ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು, ತುಂಬ ಜನಕ್ಕೆ ನಮಗೆ ಪ್ರತಿ ವರ್ಷ ನಾವು ಡಿಸೆಂಬರ್ ತಿಂಗಳು ಅಂದರೆ ಮಾರ್ಗಶಿರ ಮಾಸ ಹುಣ್ಣಿಮೆಯ ದಿನದಂದು ನಾವು ಮಾಡ್ತಕ್ಕಂಥ ಏನು ಒಂದು ತಾಯ್ತವನ್ನು ಮಾಡುವಂಥ ಕಾರ್ಯವನ್ನು ನಾವು ಮಾಡ್ತಾ ಇರ್ತೀವಿ. ಸೊ ಈ ತಾಯ್ತ ಬಂದು ಯಾರಿಗೆ ಬೇಕು ಸೊ ಅವರಿಗೆ ನಾವು ಅವರ ಹೆಸರಲ್ಲಿ ಮಾಡ್ತಕ್ಕಂಥದ್ದು. ಆ ತಾಯ್ತದ ವಿಶೇಷತೆ ಬಂದು ಜನ ಆಕರ್ಷಣೆ ಆಗಿರ್ಬೋದು, ಧನ ಆಕರ್ಷಣೆ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಏನೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಸಹಿತ ಅದು ಕ್ಲಿಯರ್ ಮಾಡ್ತಕ್ಕಂಥ ಒಂದು ಮಹಾ ತಾಯ್ತವನ್ನು ಮಾಡಲಾಗತ್ತೆ. ಸೊ ಯಾರಿಗಾದರೂ ಬೇಕಾಗಿದ್ದಲ್ಲಿ ನಮಗೆ ಸಂಪರ್ಕ ಮಾಡಿ ಅಂತ ಹಾಕಿದ್ದು. ಸೊ ತುಂಬ ಜನ ಸಂಪರ್ಕವನ್ನು ಮಾಡಿದ್ದಾರೆ. ಆದರೆ ಅವ್ರಿಗೊಂದು ಸ ಒಂದು ಅನುಮಾನ ಅನ್ನೋದಿದೆ, ಇದು ಗಂಡು ಮಕ್ಕಳು ಮಾತ್ರ ಹಾಕ್ಬೋದಾ ಅಥವಾ ಹೆಣ್ಮಕ್ಳು ಹಾಕ್ಬೋದಾ ಅಂತ. ಸೊ ಖಂಡಿತವಾಗಿಯೂ ಎಲ್ಲರೂ ಹಾಕ್ಕೊಳ್ಳುವಂಥದ್ದು, ಎಲ್ಲರಿಗೂ ಆಕರ್ಷಣೆ ಆಗುವಂಥ ಒಂದು ಮಹಾಯಂತ್ರ ಅಂತ ನಾವು ಹೇಳ್ಬೋದು. ಮತ್ತು ಇದೇ ರೀತಿಯಾಗಿ ನಿಮಗೆ ಹಣಕಾಸಲ್ಲಿ ಸಮಸ್ಯೆ ಇದ್ದರೂ ಕೂಡ ಇದು ನಿವಾರಣೆ ಆಗ್ತದೆ. ನಿಮ್ಗೆ ಏನೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಸಹಿತ ಅದಕ್ಕೆ ಮುಂದೆ ನಿಂತು ಲೀಡ್ ಮಾಡುವಂಥ ಒಂದು ಮಹಾಯಂತ್ರ ಅಂತ ನಾವು ಹೇಳ್ಬೋದು. ಸೊ ಇದಕ್ಕೆ ಒಂದು ಯಂತ್ರಕ್ಕೆ ಬಂದು ಮುನ್ನೂರು ರೂಪಾಯಿ ಚಾರ್ಜಸ್ ಇರುತ್ತೆ. ಸೊ ಯಾರಿಗಾದರೂ ಬೇಕಾಗಿದ್ದರೆ ಮೊದಲೇ ನೀವು ತಿಳಿಸ್ಬೇಕಾಗತ್ತೆ. ನೀವು ತಿಳಿಸಿದ್ರಿ ಅಂತ ಅಂದರೆ ನಾವು ನಿಮ್ಮ ಹೆಸರಲ್ಲಿ ಒಂದು ತಾಯ್ತವನ್ನು ರೆಡಿ ಮಾಡಿ ಅವತ್ತಿನ ದಿನ ಅಂದರೆ ಏನು ಡಿಸೆಂಬರ್ ಹನ್ನೆ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ದಿವಸ ನಾವು ನೀವು ಧಾರಣೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಆಗುವಂಥ ಲಾಭಗಳು ತುಂಬ ಹೆಚ್ಚಿರುತ್ತೆ. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಇತ್ತು ಅಂದಾಗ ಇದನ್ನು ಅವ್ರಿಗೆ ಬಲ ತೋಳಿಗೆ ಕಟ್ಟಿದ್ರೆ ಖಂಡಿತವಾಗಿಯೂ ಅವರು ಓದುವಂಥದ್ದು ಮಾಡುವಂಥದ್ದು ಎಲ್ಲ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಈ ತಾಯ್ತದ ವಿಶೇಷತೆಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರಿಗಾದರೂ ಬೇಕಿದ್ದರೆ ಕರೆಯನ್ನು ಮಾಡಿ. ಎಲ್ಲರಿಗೂ ನಮಸ್ಕಾರ.